ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi.
ನಮಸ್ತೆ ವೀಕ್ಷಕರೇ. ಎಪಿಎಂಸಿ ಅಧಿಕಾರಿ ಸುಮಂಗಲ ಹೂಗಾರ್ ಕರ್ಮಕಾಂಡ. ದಿನ ಬೆಳಗಾದಂತೆ ಲೆಕ್ಕವಿಲ್ಲದಷ್ಟು ಮಾಮೂಲಿ ಅನಧಿಕೃತ ಅಂಗಡಿಗಳಿಗೆ ಹೂಗಾರ ಸಾಥ್. ಎಪಿಎಂಸಿಯಲ್ಲಿ ಕೃಷಿ ಮಳಿಗೆಗಿಂತ ಅನಧಿಕೃತ ಕೃಷಿಯೇತರ ಮಳಿಗೆಗಳೇ ಹೆಚ್ಚು. ಜೇವರ್ಗಿ ಎಪಿಎಂಸಿಯಲ್ಲಿರುವ ಕೃಷಿಯೇತರ ಅನಧಿಕೃತ ಮಳಿಗೆಗಳ ಹಾಗೂ ಗ್ರಂಥಾಲಯ ತೆರವುಗೊಳಿಸುವಂತೆ ಆಗ್ರಹ. ಸಂತೋಷಗೌಡ ಜಿ.ಮಾಲಿ ಪಾಟೀಲ್. ಜೇವರ್ಗಿ ಪಟ್ಟಣದ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಆವರಣದಲ್ಲಿ ಅನಧಿಕೃತವಾಗಿ ಕೃಷಿಯೇತರ ಕಿರಾಣಿ ಅಂಗಡಿ, ಕಂಪ್ಯೂಟರ್ ಸೆಂಟರ್, ಜೆರಾಕ್ಸ್ ಅಂಗಡಿ, ಹೋಟೆಲ್, ಆಗ್ರೋ ಕೇಂದ್ರ ಸೇರಿದಂತೆ ಇನ್ನಿತರ ಅಂಗಡಿಗಳು ನಡೆಸಿರುತ್ತಾರೆ. ಇದರ ಕುರಿತು ಹಲವಾರು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿರುವುದಿಲ್ಲ. ಸರ್ಕಾರದ ಆದೇಶದ ಪ್ರಕಾರ ಸದರಿ ಕೃಷಿ ಮಾರುಕಟ್ಟೆಯಲ್ಲಿ ಕೃಷಿಗೆ ಸಂಬಂಧಿಸಿದ ಅಂಗಡಿಗಳು ಮಾತ್ರ ನಡೆಸಲು ಪರವಾನಗಿ ಇರುತ್ತದೆ. ಆದರೆ ಇಲ್ಲಿನ ಸಂಬಂಧಪಟ್ಟ ಅಧಿಕಾರಿಗಳು ಸಿಕ್ಕ ಸಿಕ್ಕ ಅಂಗಡಿಗಳು ನಡೆಸುತ್ತಿದ್ದರೂ ಇದಕ್ಕೂ ನಮಗೂ ಸಂಬಂಧ ಇಲ್ಲ ಎಂಬಂತೆ ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಕೂಡಲೇ ಅವುಗಳನ್ನ ತೆರವುಗೊಳಿಸಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರೈತ ಸೇನೆ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಸಂತೋಷಗೌಡ ಜಿ.ಮಾಲಿ ಪಾಟೀಲ್ ಇವರು ಪತ್ರಿಕಾ ಪ್ರಕಟಣೆಯ ಮೂಲಕ ಆಗ್ರಹಿಸಿದ್ದಾರೆ. ನರಿಬೋಳ್ ರಸ್ತೆಗೆ ಈಗಾಗಲೇ ಎಪಿಎಂಸಿ ಕಾಂಪೌಂಡ್ ವಾಲ್ ಇದ್ದು, ಆದರೆ ಅಲ್ಲಿನ ಅಂಗಡಿಗಳ ಮಾಲೀಕರು ಅದರ ತುಂಬಾ ಮರಮು ತುಂಬಿ ಅದರ ಮೂಲಕ ವಾಹನಗಳು ಹಾದು ಹೋಗುವಂತೆ ಮಾಡಿರುತ್ತಾರೆ ಮತ್ತು ಅಕ್ರಮವಾಗಿ ಮರಳು ದಾಸ್ತಾನು ಮಾಡಿ ಅಲ್ಲಿಂದ ಟ್ರ್ಯಾಕ್ಟರ್ ವಾಹನದ ಮೂಲಕ ಮರಳು ಸಾಗಿಸುತ್ತಿದ್ದಾರೆ ಮತ್ತು ಅಂಗಡಿಗಳು ಬಾಡಿಗೆಗೆ ಕೊಡುತ್ತೇವೆ, ಖಾಲಿ ಇವೆ ಎಂದು ಬೋರ್ಡ್ ಕೂಡ ಹಾಕಿರುತ್ತಾರೆ. ಅಲ್ಲದೆ ಅನಧಿಕೃತವಾಗಿ ಗ್ರಂಥಾಲಯ ಕೂಡ ನಡೆಸುತ್ತಿದ್ದು, ಇಲ್ಲಿ ಸುಮಾರು ನೂರು ವಿದ್ಯಾರ್ಥಿಗಳು ಇದ್ದು ಒಬ್ಬರಿಗೆ ಐದ್ನೂರು ಅಂದರೆ ಸುಮಾರು ತಿಂಗಳಿಗೆ ಐವತ್ತು ಸಾವಿರ ತೆಗೆದುಕೊಳ್ಳುತ್ತಿರುವ ಇವರು ಅಧಿಕಾರಿಗಳಿಗೆ ಎಷ್ಟು ಮಾಮೂಲಿ ಹೋಗಬಹುದು ಎಂಬುದು ತಿಳಿಯದಾಗಲಿ. ಈ ಒಂದು ಅನಧಿಕೃತ ಮಳಿಗೆಗಳು ನಡೆಯುವುದಕ್ಕೆ ಇಲ್ಲಿ ಮುಖ್ಯ ಕಾರಣೀಭೂತಳೇ ಎಪಿಎಂಸಿ ಅಧಿಕಾರಿ ಸುಮಂಗಲಾ ಹೂಗಾರ್ ಇವರೇ ಆಗಿರುತ್ತಾರೆ. ಕಾರಣ ಕೂಡಲೇ ಕೃಷಿಯೇತರ ಅನಧಿಕೃತ ಅಂಗಡಿಗಳನ್ನು ಬಂದ್ ಮಾಡಿಸಿ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ತಹಸೀಲ್ದಾರ್ ಮತ್ತು ಎಪಿಎಂಸಿ ಅಧಿಕಾರಿಗಳಿಗೆ ಮನವಿ ಪತ್ರ ನೀಡುವುದರೊಂದಿಗೆ ಒತ್ತಾಯಿಸಿದ್ದಾರೆ.